ಕೂಡ್ಲೂರು ಗ್ರಾಮದ ದೇವಾಲಯ ಸಮಿತಿಯ ಆಶ್ರಯದಲ್ಲಿ ಕೂಡ್ಲೂರು ಗ್ರಾಮದ ಪ್ರಗತಿಪರ ರೈತ ಕೆಎಸ್ ರಾಜಾಚಾರಿ ಅವರ ಗದ್ದೆಯಲ್ಲಿ ಶನಿವಾರ ಗ್ರಾಮೀಣ ಕೆಸರುಗದ್ದೆ ಕ್ರೀಡಾಕೂಟ ಸಂಭ್ರಮ ಸಡಗರದಿಂದ ಜರುಗಿತು. ಕ್ರೀಡಾಕೂಟದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಕೆಸರುಗದ್ದೆಯಲ್ಲಿ ಮಿಂದೆದ್ದು ಆಟವಾಡುತ್ತಾ ಕುಣಿದು ಕುಪ್ಪಳಿಸಿದ್ರು. ಶಾಲಾ ಮುಖ್ಯೋಪಾಧ್ಯಾಯರಾದ ಟಿಜಿ ಪ್ರೇಮ್ಕುಮಾರ್ ಕೆಸರುಗದ್ದೆ ಕ್ರೀಡೆಯ ಕುರಿತು ಮಾಹಿತಿಯನ್ನ ನೀಡಿದರು.
ಈ ದಿನ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕೂಡುಮಂಗಳೂರು, ಕುಳ್ಳು ಗ್ರಾಮ, ಕುಶಾಲನಗರ ತಾಲೂಕು, ಕೊಡಗು ಜಿಲ್ಲೆ. ಇಲ್ಲಿ ನಮ್ಮ ಕೊಡಗು ಜಿಲ್ಲಾ ಪಂಚಾಯತು, ಶಾಲಾ ಶಿಕ್ಷಣ ಇಲಾಖೆ, ಭಾರತ್ ಸ್ಕೌಟ್ಸ್ ಗೈಡ್ ಸಂಸ್ಥೆ, ರಾಷ್ಟ್ರೀಯ ಸೇವಾ ಯೋಜನೆ ಎನ್ ಎಸ್ ಎಸ್ ಮತ್ತು ಶಾಲೆಯ ಎಸ್ ಡಿ ಎಂ ಸಿ ವಿದ್ಯಾರ್ಥಿ ಸಂಘ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆ ಎನ್ ಎಸ್ ಎಸ್ ಇದರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ನಾವು ಕೂಡ್ಲೂರು ಗ್ರಾಮದಲ್ಲಿ ಶಾಲಾ ಮಕ್ಕಳಿಗೆ ಇದು ಮೂರನೇ ವರ್ಷದಲ್ಲಿ ಇವತ್ತು ದಿನಾಂಕ ಇಪ್ಪತ್ನಾಲ್ಕನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಕ್ಕಳಿಗೆ ಗ್ರಾಮೀಣ ಕೆಸರುಗದ್ದೆ ಕ್ರೀಡಾಕೂಟ ಏರ್ಪಡಿಸಿದೆ. ಮಕ್ಕಳು ಕೃಷಿ ಬಗ್ಗೆ ಅನುಭವ ತಿಳ್ಕೊಳ್ಳಿ, ಗದ್ದೆಯಲ್ಲಿ ಮಿಂದು ಎದ್ದು ಅವರ ಜೀವನವನ್ನ ಬಗ್ಗೆ ರೈತರ ಕಷ್ಟವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಪ್ರತಿ ವರ್ಷ ಕೆಸರುಗದ್ದೆ ಕ್ರೀಡಾಕೂಟವನ್ನು ನಡೆಸಿಕೊಂಡು ಹೋಗುತ್ತೆ. ನಮ್ಮ ಪ್ರೇಮ್ ಕುಮಾರ್ ಟಿ ಜಿ ಮುಖ್ಯೋಪಾಧ್ಯಾಯ ಶಾಲೆಗೆ ಆ ಎಲ್ಲ ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಶಾಲೆಯ ಶಿಕ್ಷಕರಿಂದ, ಎಸ್ ಡಿ ಎಂ ಸಿ ವಿದ್ಯಾರ್ಥಿಗಳು, ಜೆ ಸಿ ಸಂಸ್ಥೆ, ಊರಿನವರು ಎಲ್ಲ ಸಹಕರಿಸಿದ್ದಾರೆ. ಈ ಮೂಲಕ ಮಕ್ಕಳಿಗೆ ಕೃಷಿ ಏನು ಅದು ಹತ್ರ ಆಗ್ಬೇಕು. ಕೃಷಿ ಜೀವನ, ರೈತರು ದೇಶದ ಬೆನ್ನೆಲುಬು, ಆ, ಸೈನಿಕರು ಕೂಡ ಈ ದೇಶದ ಕಟ್ಟಾಳುಗಳು. ಅದರಿಂದ ಮಕ್ಕಳು ಕೂಡ ಈ ಒಂದು ಕ್ರೀಡೆಯಲ್ಲಿ ಪಾಲ್ಗೊಂಡು ಮಿಂದು ಎದ್ದು ಮಾಡ್ತಾರೆ. ಓಟ ಸ್ಪರ್ಧೆಯನ್ನು ಇಟ್ಕೊಂಡಿದ್ದೇವೆ. ಆ, ವಾಲಿಬಾಲು, ಥ್ರೋಬಾಲು, ಹಗ್ಗ ಜಗ್ಗಾಟ, ಗುಡ್ಡಹಳ್ಳಿ ಓಟ ಎಲ್ಲ ಬಹಳ ಚೆನ್ನಾಗಿದೆ. ಬಹಳ ಖುಷಿ ಪಡ್ತಾರೆ. ಇದನ್ನ ನಾವು ಪ್ರತಿ ವರ್ಷ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಈ ಕೆಸರುಗದ್ದೆ ಕ್ರೀಡಾಕೂಟದಿಂದ ಮಕ್ಕಳು ಕಲಿಕೆ ಒಟ್ಟಿಗೆ ಪಠ್ಯೇತರ ಚಟುವಟಿಕೆಗಳನ್ನು ಬದುಕಿನ ಒಂದು ಭಾಗ ಮಾಡಿಕೊಂಡು ಒಂದು ಉತ್ತಮ ನಾಯಕತ್ವ, ಕಲೆ, ಸಂಸ್ಕೃತಿ, ಜನಪದ ಕ್ರೀಡೆ ಬಳಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಲಿಕ್ಕೆ.
ಎಸ್ಡಿಎಂಸಿ ಅಧ್ಯಕ್ಷ ಎಎಂ ಜವರಯ್ಯ ಮಾತನಾಡಿ, ನಮ್ಮ ಶಾಲಾ ಶಿಕ್ಷಕರ ತಂಡದ ಪ್ರೇರೇಪಣೆ ಮತ್ತು ಗ್ರಾಮಸ್ಥರ ಸಹಕಾರದಿಂದ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದೆ ಎಂದರು.
ಪ್ರೌಢಶಾಲೆಯ ಈ ವರ್ಷದ ಕೆಸರುಗದ್ದೆ ಓಟದಲ್ಲಿ
ಯಾರು ಚೆನ್ನಾಗಿ ಮಾತಾಡ್ತಾರಪ್ಪ? ಮಮತಾ ಇಲ್ಲ ಕ್ಲಿಯರ್ ಆಗ್ಬೇಕು. ಟೀಚರ್ ಬರಲು ಲೇಟ್ ಆಯ್ತು.
ಹಗ್ಗ ಹಗ್ಗ ಜಗ್ಗಾಟ ಮತ್ತು ವಾಲಿಬಾಲ್ ಮತ್ತು ಥ್ರೋಬಾಲ್ ಎಲ್ಲನೂ ಕೂಡ ಒಳ್ಳೆಯ ಉತ್ತಮವಾದ ಆಟಗಾರರಾಗಿ ಇವೆಲ್ಲನೂ ಎಲ್ಲರೂ ಕೂಡ ಬಳಸ್ಕೊಂಡು ಉಪಯೋಗ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಕುಶಾಲನಗರ ಕಾವೇರಿ ಜೆಸಿಐ ಸಂಸ್ಥೆಯ ಅಧ್ಯಕ್ಷ ಬಿ ಜಗದೀಶ್, ತಾಲೂಕು ಸರಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಎಂಟಿ ದಯಾನಂದ ಪ್ರಕಾಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
Marks five two five two.
ಮತ್ತು ವಿದ್ಯಾರ್ಥಿಗಳ ಈ ದಿನ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕೂಡ್ಮಂಗಳೂರು ಕೊಡಗು ಜಿಲ್ಲೆಯಲ್ಲಿ
ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಕೂಡುಮಂಗಳೂರು. ನಮ್ಮ ಶಾಲೆಯಲ್ಲಿ ಇಂದು ಕೆಸರುಗದ್ದೆ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದಾರೆ. ನಾವು ಇದರಲ್ಲಿ ಭಾಗವಹಿಸಿ ಖುಷಿಯಾಗಿ ಭಾಗವಹಿಸುತ್ತೇವೆ.